ಆನೆ ಇದೆ ಬಂಧುಗಳೇ, ಆನೆ ಇದೆ, ಆನೆ ಇದೆ, ದಯವಿಟ್ಟು ನಿರೀಕ್ಷಿಸಿ. ಅದು ಮೇಲ್ಗಡೆ ಬರೋಕ್ಕಾಗಲ್ಲ, ಅದು ನಾನು ಸಿಕ್ಕಿದ್ದೆ ಚಾನ್ಸ್ ಇಟ್ಕೊಂಡ್ಬಿಡ್ತೀನಿ.
ಬೆಟ್ಟಕ್ಕೆ
ನೋಡಿ ಬಂಧುಗಳೇ, ಹಾಂ ಇಲ್ಲಿ ನೋಡಿ, ತಾವು ವೀಕ್ಷಣೆ ಮಾಡಿ ನೋಡಿ. ಈ ಒಂದು ಅರಣ್ಯ ಪ್ರದೇಶದಲ್ಲಿ ಈ ರಸ್ತೆನ ಮಾಡಬೇಕಾದ್ರೆ ಈ ತಮಿಳ್ನಾಡು ಜನತೆ, ಈ ಸರ್ಕಾರ ಯಾವ ರೀತಿ ವ್ಯವಸ್ಥೆ ಮಾಡಿದೆ ನೋಡಿ. ಸೈಡಲ್ಲೆಲ್ಲ ನೋಡಿ ಯಾವ ರೀತಿ ಹಾಕಿದ್ದಾರೆ, ಕಾಂಕ್ರೀಟೆಲ್ಲ ಹಾಕಿ ಫಿಲ್ ಮಾಡಿಬಿಟ್ಟಿದೆ. ಸೊ ನಮ್ಮ ಭಾಗವಾಗಿ ನಾವು ಮಾದೇಶ್ವರ ಬೆಟ್ಟ, ತಾಳಬೆಟ್ಟ ಹತ್ಬೇಕಾದ್ರೆ ತಾವು ಗಮನಿಸ್ಬೋದು, ಈ ರೀತಿ ವ್ಯವಸ್ಥೆ ಸಿಗುತ್ತೆ ನಮಗೆ.
ಸರಿ ಬರೀ ಬರೀ ಗುಂಡಿ ಗುಂಡಿ
ಹಾಂ, ಬರೀ ಎಲ್ಲ ಗುಂಡಿಗಳು, ಯಾವ್ದಾದ್ರು ಒಂದು ವಾಹನ ಸೈಡ್ಗೆ ಹೋಗ್ಬಿಟ್ರೆ ಪಾಪ ಅವ್ರ ಕತೆ ಕ್ಲೋಸು. ಇಲ್ಲಿ ನೋಡ್ರಿ, ಇಲ್ಲೊಂದು ಹೈಟ್ ಸೂಪರ್ ವ್ಯೂ ಸಿಗುತ್ತೆ ಇಲ್ಲಿ. ಓಕೆ, ಸಖತ್ತಾಗಿದೆ. ನಾನು ಆ ಭಾಗವಾಗಿ ದಿಂಬಂ ಮಾರ್ಗವಾಗಿ ತೋರಿಸ್ತೇನೆ, ದಯವಿಟ್ಟು ನಿರೀಕ್ಷಿಸಿ. ಹಾಂ ನೋಡಿ, ಇವರ ಒಂದು ಕಾರ್ಯಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ ಬಂಧುಗಳೇ. ಹಾಂ, ಯಾಕಂದ್ರೆ ಅಂತಹ ಒಂದು ಕಾರ್ಯ ಇದು. ಹ್ಞೂ, ತಾವು ವೀಕ್ಷಣೆ ಮಾಡಿ ನೋಡಿ. ಮೇಲೆ ಹಬ್ಬ ಮಲ್ಲಿಯಮ್ಮನ ದುರ್ಗ, ಹೌದೌದು.
ಅದು ಕಣ್ರಿ, ಅದು ಅದು ದೇವರು.
ಹ್ಞೂ ನೋಡಿ, ಹಾಂ ಮಲ್ಲಿಯಮ್ಮನ ದುರ್ಗ ಇದು. ಇವ್ರ ಕಾರ್ಯ ನೋಡ್ರಿ ಯಾವ ರೀತಿ ಇದೆ. ಹಾಂ ನೋಡಿ, ಸೈಡ್ಗೆ ಹೋಯ್ತಾ ಇದ್ದೀನಿ ಈಗ, ತಾವು ವೀಕ್ಷಣೆ ಮಾಡಿ. ಬಂದ್ಬಿಟ್ಟೆ ಸೈಡ್ಗೆ. ಹಾಂ, ಏನೂ ಆಗಲ್ಲ. ಯಾಕೆ ಹೇಳಿ, ಯಾಕೆ ಏನಾಗಲ್ಲ ಅಂದರೆ ಅದು ವ್ಯವಸ್ಥೆ ಹಂಗೈತೆ. ಅದೇ ನಮ್ಮ ಬೆಟ್ಟದಲ್ಲಿ ಹಂಗೆ ಸೈಡ್ಗೆ ಹೋದ್ರೆ ಕೈ ಕಾಲೆಲ್ಲ ಮುರ್ಕೊಂಡು ಗುಂಡು ಗುಂಡಿಯಾಗಿ ಕೈ ಕಾಲೆಲ್ಲ ಮುರ್ಕೊಂಡು ಬಿದ್ಕೋಬೇಕೈತೆ, ಹಂಗಾಗ್ಬಿಡುತ್ತೆ.
ಗುಂಡಿ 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 ಗುಂಡಿ. ನಾನೇ ಒಂದ್ಸಾರಿ ಹಂಗೆ ಬಿದ್ದು ದಬಾಕೋದೆ ಸೈಡ್ಗೆ ಹೋಗಿ
ಹಾಂ, ಅದರಿಂದ ದಯವಿಟ್ಟು ಮಾನ್ಯ ಘನ ಸರ್ಕಾರ ಏನು ಮಾಡ್ಬೇಕಂದ್ರೆ, ನಮ್ಮ ಕರ್ನಾಟಕ ಸರ್ಕಾರ ಪೂರ್ತಿಯಾಗಿ ಆ ಸೈಡಲ್ಲೆಲ್ಲ ಈಗ ನೋಡಿ ಡಾಂಬರೀಕರಣ ಮಾಡ್ತಾರೆ, ಪ್ರಯೋಜನ ಇಲ್ಲ.
ಫುಲ್ ಥರ ಹಾಕಿದೆ.
ಮೇಲೆ ಡಾಂಬರ್ ಹಾಕ್ತಾ ಇದಾರೆ ಅಷ್ಟೇ, ಆ ಸೈಡಲ್ಲೆಲ್ಲ ಒಂದು ಭದ್ರತೆನೂ ಕೊಡ್ಬೇಕು. ಮಣ್ಣು ಮುಚ್ಕೊಂಡು ಹೋಗ್ತಾ ಇದಾರೆ.
ಎರಡು ಸೈಡು ಹಾಕೋರೆ ನೋಡ್ರಿ, ಎರಡು ಸೈಡು ನೋಡ್ರಿ ಕಾಂಕ್ರೀಟು, ಎರಡು ಸೈಡುವೆ.
ಒಂದು ಮಳೆ ಬಿದ್ದ ಅಂದ್ರೆ ಎಲ್ಲ ಕಿತ್ಕೊಂಡು ಹೊಡೋಯ್ತದೆ. ಅದೇ ನೋಡಿ, ಈ ತರ ಕಾಂಕ್ರೀಟ್ ಹಾಕ್ಬಿಟ್ರೆ, ಓ ಆನೆ ಎಲ್ಲ ಬಂದದೆ ಗುರು ಇಲ್ಲಿಗೆ. ಈ ತರ ಕಾಂಕ್ರೀಟ್ ಹಾಕಿದ್ರೆ ಅದು ಶಾಶ್ವತವಾಗಿ ಇರ್ತದೆ ಸ್ವಲ್ಪ ದಿನ. ಇಲ್ಲಿ ನೋಡಿ ಹೆಂಗ್ ಮಾಡಿದಾರೆ. ಹಾ, ಏನ್ರಿ ಇವರು ತಮಿಳ್ನಾಡು ಅಭಿವೃದ್ಧಿಯಲ್ಲಿ ತಮಿಳ್ನಾಡು ನಂಬರ್ ಒನ್ ಅಂತ ಹೇಳ್ತೀನಿ. ಯಾಕೆಂದ್ರೆ ಅಷ್ಟು ಡೆವಲಪ್ಮೆಂಟ್ ಇದೆ ಗುರು. ನಾವು ಬುದ್ಧಿ ಕಲಿಯೋಕೆ ಬೇರೆ ಕಡೆ ಹೋಗ್ಬೇಕೇ ಇಲ್ಲ, ಪಕ್ಕದ ರಾಜ್ಯ ನೋಡಿದ್ರೆ ಸಾಕು ಕಲ್ತ್ಕೋಬಹುದು. ಆದರೆ ಅಲ್ಲಿ ಕಲಿಯೋಂಥ ಒಂದು ವ್ಯವಸ್ಥೆಗಳನ್ನು ನಮ್ಮ ಜನಪ್ರತಿನಿಧಿಗಳು ಎಣ್ಣೆ ಇರ್ತದೆ ಆನೆ.
ಎದೆ ಮಾಡ್ತಿಲ್ಲ.
ಓ ಮೈ ಗಾಡ್, ಆನೆ ಇದೆ ಬಂಧುಗಳೇ, ಆನೆ ಇದೆ, ಆನೆ ಇದೆ, ದಯವಿಟ್ಟು ನಿರೀಕ್ಷಿಸಿ. ಅದು ಮೇಲ್ಗಡೆ ಬರೋಕ್ಕಾಗಲ್ಲ, ಅದು ನಾನು ಸಿಕ್ಕಿದ್ದೆ ಚಾನ್ಸ್ ಇಟ್ಕೊಂಡ್ಬಿಡ್ತೀನಿ. ಮೈ ಗಾಡ್, ಕೊಂಬಾನೆ.
ಅಂತ ಹೋಗ್ತದೆ. ಅದನ್ನ ಬೆಳ್ಳಿಗೆ ஆமாங்க, ஆமா ஏனே.
ನೋಡಿ, రెండు ಆನೆ ಇರ್ತದೆ. ಹಾಂ, ಸೂಪರ್. ಎರಡು ಆನೆ ಇದೆ ಬಂಧುಗಳೇ, ವೀಕ್ಷಣೆ ಮಾಡಿ. ಏನು ಬ್ಯೂಟಿಫುಲ್ಲಾಗಿ ಕಾಣ್ತೈತೆ. ನೀರು ಕುಡಿತದೆ ಗುರು, ನೀರು ಕುಡಿತದೆ ಅಲ್ಲಿ ನೋಡಿ. ಹಾಂ, ನಾವು ಬಂದದಕ್ಕೂ ಸಾರ್ಥಕವಾಯಿತು. Beautiful beautiful view. ಮತ್ತೆ ಬನ್ನಿ ಹೋಗೋಣ. ಆನೆ ಗುರು, ಆನೆ. ಎರಡೆರಡು ಮೂರು ಮೂರಲ್ಲಿ ವೀಡಿಯೋ ಮಾಡ್ಕೊತಾ ಇದ್ದೀನಿ, ಯಾಕೆಂದರೆ ಈ ಥರ ಸೀನ್ಗಳು ಸಿಗಲ್ಲ, ಕವರ್ ಮಾಡ್ಕೊಬೇಕು. ಏ ನಗಾಡ್ಬೇಡಿ ಸುಮ್ಗಿರ್ರಿ, ಹತ್ತು ಬಿಡುತ್ತೆ ಮದೇವು, ಅವಕ್ಕೆ ಯಾವ ಲೆಕ್ಕ ನೋಡಿ. ಸೈಲೆಂಟಾಗಿ ಹಾಂ ನೀರು ಕುಡಿತದೆ ಗುರು. ಖುಷಿ ಆಯಿತು ಗುರು, ಖುಷಿ ಆಯಿತು. ಏನೇ ಹೇಳಿ
ಹ್ಮ್
ಕುಂಬನೇ ಮಾದೇವು ಎರಡುವೆ.
ಇಲ್ಲ, ಇದು ಕೊಂಬಾನೆ ಇಲ್ಲ, ಇದು ಎಣ್ಣಾನೆ.
ಹಾಂ, ಈ ಕಡೆದು.
ಇದು ಕೊಂಬಾನೆ, ಅದು ಪಡ್ಡೆ.
ಹಾಂ ಹಾಂ ಹಾಂ
ಕಾಡಲ್ಲಿ ಮೇವಿಲ್ಲ, ಮೈಯಿಲ್ಲ ಪಾಪ. ಹ್ಮ್ ಹಿಂಗು ಹಂಗ. ಹಲೋ,
ಸುಮ್ಮನೆ ರೀ, ಕರಿಬೇಡಿ ಯಾಕೆ.
ಎರಿಯು ಇಂದ ಪಕ್ಕ ವಾಂಗ.
ನೋಡಿ, ಬ್ಯೂಟಿಫುಲ್ ಆನೆಗಳು ವೀಕ್ಷಣೆ ಪಡಿಬೋದು, ಸೂಪರಾಗಿ ಸಿಗ್ತೈತೆ. ಕಾಡಾನೆಗಳು ಗುರು, ಪಾಪ ಎಷ್ಟು ಚೆನ್ನಾಗಿ ಮುಗ್ಧವಾಗಿ ನಿಂತಿದೆ ನೋಡಿ. ಏನು ಮುಗ್ಧವಾಗಿ ನಿಂತಿದೆ. ಹಾಂ
ಹಿಂಗು ಹಂಗ ಏರಿ ಬರೋದು ವಾಂಗ.
ನೋಡಿ, ಏನು ಮುಗ್ಧವಾಗಿ, ಹಾಂ ಮುಗ್ಧವಾಗಿ ನಿಂತಿದೆ. ಹಾಂ, ಬ್ಯೂಟಿಫುಲ್ ಆನೆಗಳು, ಸೂಪರಾಗಿದೆ.
ಏರದಕ್ಕೆ ಎಡ ಇಲ್ಲ.
ಹಾಂ, ಎಲ್ಲ ನೋಡ್ತಾ ಐತೆ.
ಹೆಂಗೆ?